ತಾಳಿ ಹಾಕಕ್ಕಲ್ಲ ಅಂತ ಕೇಳ್ತೀರಾ? ಸೊ
ಇನ್ನೂ ಒಂದು ತಟ್ಟೆ ಐತೆ, ಇಬ್ರು ತಿನ್ನಕ್ಕಾಗುತ್ತಾ?
ಏನೆಲ್ಲ ಕಳ್ಸ್ಕೊಟ್ಟಿದ್ದಾರೆ.
ತುಳಸಿ ತುಳಸಿ ಶ್ರೀಮತಿ.
ಸುಮ್ಮನೆ ಆ್ಯಂಗಲ್ ಚೆನ್ನಾಗಿರ್ಲಿ ಅಂತ.
ಹಾಯ್ ಹಲೋ
ಎಲ್ಲರಿಗೂ ನಮಸ್ಕಾರ, welcome to
AV blocks.
AV blocks ಅಂತೆ.
AV blocks.
ವೇಣಿಗೆ full vitamin ಕಮ್ಮಿ ಆಗ್ಬಿಟ್ಟಿದೆ ಅವನಿಗೆ. ಅದೇ ನಮ್ಮ ಅಮ್ಮ ಬೈತಾ ಇದ್ರು, ವಿಟಮಿನ್ ಫುಲ್ಲು ಇನ್ಮೇಲೆ ಅವನಿಗೆ ವೆಜಿಟೇಬಲ್ಸ್ ಜಾಸ್ತಿ ಕೊಡಬೇಕು. ಏನೋ ವೈಟ್ ಗಡ್ಡ ಜಾಸ್ತಿ ಆಗ್ತಿದೆ ಅವನಿಗೆ, ಕೂದಲು ಅಷ್ಟೇ.
ಈ ಕೂದಲೇನು ಆಗ್ತಿಲ್ಲ ನನಗೆ ಇಲ್ಲಿ ಮಾತ್ರ.
ಗಡ್ಡ ಅದೇ ಇಲ್ಲಿ ಇಲ್ಲೆಲ್ಲ ಆಗ್ತಿದೆ ಅವನಿಗೆ.
ಸೊ ಏನು
ಫುಲ್ಲು ವಿಟಮಿನ್ ತುಂಬ ಕಮ್ಮಿ ಅವನ ಬಾಡೀಲಿ. ಈಗ ನಾವು ಫ್ಯಾಮಿಲಿ ಎಲ್ಲ ರೆಡಿಯಾಗಿದ್ದೀವಿ. ಎಲ್ಲಿ ಹೋಗೋಕ್ಕೆ
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಅಮ್ಮದು ಇಲ್ಲಿ ಈ ಅಡ್ರೆಸ್ಗೆ ಸ್ವಲ್ಪ ಗ್ಯಾಸ್ ಬರುತ್ತಲ್ಲ, ಅದನ್ನು ಚೇಂಜ್ ಮಾಡಿಸ್ಬೇಕಿತ್ತು ಅಡ್ರೆಸ್ಸು. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಚೇಂಜ್ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಚೇಂಜ್ ಮಾಡಿಸ್ಕೊಂಡೇ ಬರೋದಲ್ಲ, ಆಮೇಲೆ ರಾಮೇಶ್ವರಂ ಕೆಫೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು.
ಇನ್ನೂ ಅಂದ್ಕೊಂಡಿದ್ದೀವಿ, ನೋಡಬೇಕು. ಅಲ್ಲಿ ಹೋದ್ಮೇಲೆ ಏನೇನು ಪ್ಲ್ಯಾನ್ ಆಗುತ್ತೆ ಅನ್ನೋದೇ ಗೊತ್ತಾಗುತ್ತೆ.
ಅದನ್ನ ಹೇಳು. ಆಮೇಲೆ ಬರೀ ಒಂದು ಗ್ಯಾಸ್ ಇದನ್ನು ಚೇಂಜ್ ಮಾಡಿಸೋದಕ್ಕೆ ಇಡೀ ಫ್ಯಾಮಿಲಿ ಹೋಗ್ಬೇಕಾ?
ಆಹಾ ಅಲ್ಲಪ್ಪ,
ಸೊ ಏನಂದರೆ ಹಂಗೆ ಅದು ಮುಗಿಸ್ಕೊಂಡು ಹಂಗೆ ಒಂದು ರೌಂಡು ಫ್ಯಾಮಿಲಿ ಎಲ್ಲ ರೌಂಡ್ ಹೋಗಿ ಬರೋಣ. ಮತ್ತು ಆದರೆ ಏನದು ರಾಮೇಶ್ವರಂ ಕೆಫೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಅಲ್ವಾ? ಇನ್ನು ಫುಲ್ಲು ಡ್ಯಾಡಿ
ಇನ್ನೂ ಅವ್ರಿಗೆ ಹೋಗಿ ರೆಡಿ ಆಗ್ರಿ ಅಂದರೆ ಇನ್ನೂ ಆಗೇ ಇಲ್ಲ.
ಡ್ಯಾಡಿ ನೋಡಿ ಅಲ್ಲಿ. ಓಕೆ, ಈಗ ಡ್ಯಾಡಿ ಅಮ್ಮ ಎಲ್ಲ ಬರಲಿ, ಆಮೇಲೆ ಸಿಗ್ತೀವಿ ನಿಮಗೆ.
ನೋಡಿ, ನನ್ನ ಮಗ ಮನೆಯಲ್ಲಿ ಚಪಾತಿ ಹಾಕಿ ಇವಾಗ ಅದು ತಳ್ಳಗಿರ್ಬೇಕು ಚಪಾತಿ, ಆ ಥರ ಇದ್ರೆ ತಿಂತಾನೆ. ಇಲ್ಲಿ ಪೂರಿ, ಒಂದು ಪೂರಿ ತಿಂದವನೆ.
ಒಂದು ಪುರಿ ತಿಂದವನೆ, ಮತ್ತೆ ನೆನ್ನೆ ಚಪಾತಿ ತಿಂದವನೆ. ಫುಲ್ಲು ಚಪಾತಿಗಳ ಮೇಲೆ ಆಸೆ ಆಗ್ಬಿಟ್ಟೈತೆ ಮಗುಗೆ.
Like you like chapati?
ಮೊದಲು ಏನು ತಿಂತಾನಿಲ್ಲ, ಇವಾಗ ಎಲ್ಲ ಸಿಕ್ಕ ಸಿಕ್ಕಿದೆ ತಿಂತಾನೆ.
ಹಾ, ಈಗ ಸಿಕ್ ಸಿಕ್ಕಿದ್ದೆಲ್ಲ ತಿಂತಾನೆ. ಸಿಕ್ ಸಿಕ್ಕಿದ್ದು ಏನಕ್ಕೆ ತಿಂತಾನೆ ನಾವು ತಿನ್ಬಿಟ್ಟು ನಾವು ತಿನ್ನುವಾಗ ತೋರ್ಸೋಣ ಅನ್ಕೊಂಡ್ವಿ, ಮರ್ತೆ ಹೋದ್ವಿ.
ಇಲ್ಲ ನೋಡಿ, ಇಷ್ಟು ಇವಾಗೆಲ್ಲ ತಿಂದ್ಬಿಟ್ಟು ತಿನ್ನೋ ರಭಸದಲ್ಲಿ ಮರ್ತೇ ಊಟ ಬೇಡ.
ಓಕೆ, ನಮ್ಮ ಕಾರಲ್ಲಿ ನಿಂತಿದೆ. ಇವಾಗ ಹೋಗಿದ್ ಕೆಲಸ ಆಯ್ತು. ಏನಮ್ಮ, ಹೋಗಿದ್ ಕೆಲಸ ಆಯ್ತಾ?
ಹಾಂ ಹಾಂ, ಆಯ್ತು ಆಯ್ತು.
ಸಿಲಿಂಡ್ರನ್ನ ಇಲ್ಲಿ ಈ ಕಡೆ ಮನೆಗೆ ನಮ್ಮ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕಿತ್ತು, ಅದು ಸಕ್ಸಸ್ಫುಲಿ ಡನ್ ಆಯಿತು.
ಅಂದ್ರೆ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕಿತ್ತು.
ಇನ್ನು ನಮ್ಮ ಕಾರಲ್ಲಿ ನಿಂತಿದೆ, ಇನ್ನು ನಾವು ಹೋಗ್ಬೇಕು. ಹೋಗಿ ಸಿಗ್ತೀವಿ. ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ ಈಗ. ನೆಕ್ಸ್ಟು ನೋಡೋಣ.
ಈಗ ನಮ್ಮ ಪ್ಲ್ಯಾನು ಎಲ್ಲಿಗೆ ಅಂತ ಫಿಕ್ಸ್ ಆಯಿತು ಅಂದರೆ ಸ್ವಲ್ಪ ಏನು ತರಬೇಕಿತ್ತು? ಚಿಕನು ಮತ್ತು ಮಟನ್ ತರಬೇಕಿತ್ತು. ಸೊ ಅಲ್ಲಿಗೆ ಹೊರಟಿದ್ದೀವಿ.
ಚಿಕನ್ ಮಟನ್ ಅಲ್ಲ, ಓನ್ಲಿ ಚಿಕನ್.
ಮಟನ್ ಬೇಡವಾ?
ಮಟನ್ ಬೇಡ.
ಇಲ್ಲ, ಮಟನ್ ಲಿವರ್ ತಗೊಬರ್ಬೇಕು ಅಮ್ಮಂಗೆ. ಚಾಕಣ ಅವತ್ತು
ಅದೇ ಲಿವರ್ ಚಾಕಣ
ಮಾಡಿದ್ವಲ್ಲ, ಚಾಕಣ ಹೊಡ್ಕೊಳ್ತಿದ್ವಲ್ಲ, ನಮ್ಮಮ್ಮ ಫುಲ್ಲು ಗರಂ. ನನ್ನ
ನಾನು ಇಲ್ದಿರೋವಾಗ ಈ ನನ್ನ ಮಕ್ಳು ಮಾಡ್ಕೊಂಡು ತಿಂದ್ಬಿಟ್ಟವ್ರೆ.
ಅಮ್ಮ ನಿನಗೂ ಇಟ್ಟಿದ್ವಿ, ಡ್ಯಾಡಿನ ಕೇಳಬೇಕು.
ಡ್ಯಾಡಿನೇ ತಿಂದ್ಬಿಡ್ತಾರೆ.
ಆಮೇಲೆ ಕಿವಿಗ ಏನಕ್ಕಮ್ಮ ಹಾಕೊಂಡಿಲ್ಲ ಅಂತ ಯಾರು ಕೇಳಬೇಡಿ. ನನಗೆ ಕಿವಿ ಸ್ವಲ್ಪ ಗಾಯ ಆಗಿದೆ. ಅದು ಏನಾಗಿದೆ ಅಂತಂದರೆ ಅದು ಜಾಸ್ತಿ
ಓಲೆ
ಹೋಲು ಹೋಲು.
ಕಿತ್ತೋಗ್ಬಿಟ್ಟಿದೆ ಕಿವಿದು ಓಲು ಜಾಸ್ತಿ ಅಗಲ ಆಗ್ಬಿಟ್ಟಿದೆ.
ಅರ್ಧೋಗಿದೆ.
ಅಮ್ಮ ಮತ್ತೆ ಇನ್ನೊಂದು ಬಿಟ್ಟವ್ರಮ್ಮ, ಅದನ್ನ ಸರಿ ಮಾಡ್ತಾರಂತೆ, ಹೋಗಿ
ಅದನ್ನ ಸರಿ ಭಯಕ್ಕೆ ಹೆದರ್ಕೊಂಡು ಹೋಗಿ ಮಾಡ್ಸೋಣ ಅನ್ಕೋತೀನಿ, ಹೆದರ್ಕೊಂಡು ಸುಮ್ಮನೆ ಸುಮ್ಮನೆ ಆಗ್ಬಿಡ್ತೀನಿ.
ಆಗೋಗ್ತೀವಿ.
ಅದಕ್ಕೆ ಹಾಕ್ಕೊಂಡಿಲ್ಲ ಕಿವಿಗೆ, ಏನು ಅನ್ಕೋಬೇಡಿ.
ಡ್ಯಾಡಿ ನೀನೇನೋ ಮಾತಾಡ್ತೀಯಾ?
ಅದೇ ಈಗ ತಿಂದ್ವಿ.
ತಿಂದ್ವಿ, ಹೋಗ್ತಾ ಇದೀವಿ.
ಅಚ್ಚುಕಟ್ಟಾಗಿ ಟಿಫನ್ ಮಾಡಿದ್ವಿ, ಹೋಗ್ತಾ ಇದ್ವಿ.
ಹ್ಞೂ
ಅದು ಬಿಟ್ಟು ಬೇರೆ ಏನಾರು ಹೇಳುವ.
ಪಾಪ ಏನೋ ಹೇಳು.
ಗ್ಯಾಸ್ ಆಫೀಸ್ಗೆ ಹೋದ್ವಿ. ಗ್ಯಾಸ್ ಆಫೀಸಲ್ಲಿ
ಅದೆಲ್ಲ ಹೇಳಿದ್ವಿ.
ನಾವೊಂದ್ಸಲ ಹೇಳ್ತೀವಿ ತಗೊಳಪ್ಪ ಏನಂತ, ಅಷ್ಟೇ.
ಆಯ್ತು ಹೇಳು. ಆ ಜನಕ್ಕೆ ಬರಬಾರ್ದಲ್ಲ ಪಾಪ ನಮ್ಮ ಆಡಿಯನ್ಸ್ಗೆ.
ಅದೇ ಮಾತಾಡಿ.
ಇಲ್ಲ, ಡ್ಯಾಡಿ ಮಾತಾಡಿದ್ರೆ ಜನಕ್ಕೆ ಬೋರ್ ಆಗಲ್ಲ.
ಡ್ಯಾಡಿ ಮಾತಾಡಿದ್ರೆ ಎಲ್ಲರಿಗೂ ಖುಷಿ ಕಣಮ್ಮ,
ಓವರ್ ಮಾಡ್ಕೊತಾರೆ.
ಬೋರ್ ಏನ್ ಮಾಡಲ್ಲ. ನೀನ್ ಮಾತಾಡಿದ್ರೆ ಅವ್ರಿಗೆ ಇನ್ನೂ ಖುಷಿ ಮತ್ತೆ ಅವ್ರಿಗೆ ಇಷ್ಟ. ಏನಂದ್ರೆ ನಾನು ಹೇಳಿದ್ದೇನಂದ್ರೆ, ಹೇಳಿದ ಪಾಯಿಂಟ್ ಹೇಳಿದ್ರೆ ಅವ್ರಿಗೂ ಸ್ವಲ್ಪ ಬೋರ್ ಆಗುತ್ತೆ ಅಂತ ಅಷ್ಟೇ. ಅದ್ ಬಿಟ್ಟು ನಿನ್ನ ಅಭಿಪ್ರಾಯ.
ಅವ್ರು ಹಂಗೇನು ಬೇಜಾರು ಮಾಡ್ಕೊಳಲ್ಲ ಅವರು, ನನ್ನ ಮಾತು ಮಾತ್ರ.
ಅದೇ ಮತ್ತೆ
ಒಟ್ನಲ್ಲಿ ನನ್ನೇ ಕೆಟ್ಟನ್ ಮಾಡ್ಬಿಟ್ರಿ ಅಪ್ಪ ಮಗ ಇಬ್ರು ಸೇರ್ಕೊಂಡು ಅಲ್ವಾ ನಮ್ಮ?
ಕೆಟ್ಟ ನೀನು ಮಾಡಲಿಲ್ಲ ಕಣ, ನಿನಗೆ ಕೆಟ್ಟ ಮಾಡಲಿಲ್ಲ ಹೇಳಿದ್ದು.
ಅದೇ
ಹೇಳಿದ್ ಮಾತನ್ನ ಕೇಳು ಅಷ್ಟೇ,
ದೊಡ್ಡವ್ರು ಹೇಳಿದ್ರೆ ಚಿಕ್ಕವ್ರು ಕೇಳಬೇಕು.
ಕೇಳು.
ಅಯ್ಯೋ ದೇವ್ರೆ.
ಓಕೆ, ಈಗ ನಮ್ಮ ಪಯಣ ಮುಂದಿನ ನಿಲ್ದಾಣಕ್ಕೆ,
ಓಕೆ, ಅಲ್ಲೋದ್ಮೇಲೆ ನೆಕ್ಸ್ಟ್
ಅಪರ್ಣ ಎಷ್ಟು ಚೆನ್ನಾಗಿ ಮಾತಾಡಿದಾಳೆ ಅಂತಂದ್ರೆ,
ಪಾಪ ಅಮ್ಮ ಇವಾಗ ಏನು ಮೆಟ್ರೋ ಇರೋವರೆಗೂ ಅವ್ರ ವಾಯ್ಸ್ ಇದ್ದೇ ಇರುತ್ತೆ
ಮೆಟ್ರೋ.
ಸೂಪರ್ ವಾಯ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಅಪರ್ಣದು.
ಪಾಪ, ಅಪ್ಪಟ ಕನ್ನಡತಿ.
ಅಪ್ಪಟ್ಟ ಕನ್ನಡ ಅವಳು ಸಖತ್ತ ಮಾತಾಡ್ತಾಳೆ.
ಓಕೆ, ನೆಕ್ಸ್ಟ್ ಸಿಗ್ತೀವಿ.
ಹೇಳುತ್ತೆ.
ಆಮೇಲೆ ಇನ್ನೊಂದೇನಂದ್ರೆ, ನಾವು ಅಮ್ಮ ತಾಳಿ ಹಾಕಕ್ಕಾಗಲ್ಲ ತಾಳಿ ಹಾಕಕ್ಕಲ್ಲ ಅಂತ ಕೇಳ್ತೀರಾ. ಸೊ ಅದು ಹೊಸ ವ್ಯೂವರ್ಸ್ ಗೊತ್ತಿಲ್ಲ, ಹಳೆ ವ್ಯೂವರ್ಸ್ಗೆ ಗೊತ್ತು. ಏನಂದ್ರೆ ನಮ್ಮ ಅಮ್ಮಂಗೆ ಚೈನ್ ಸ್ನ್ಯಾಚಿಂಗ್ ಆಗಿತ್ತು.
ಇಲ್ಲ, ಇನ್ನೊಂದು ಏನಂತಂದ್ರೆ ಹೌದೌದು.
ಚೈನ್ ಸ್ನ್ಯಾಚಿಂಗ್ ಆಗಿತ್ತು ಅಂದ್ರೆ ಅದು ಹೊಸ ವ್ಯೂವರ್ಸ್ಗೆ ಗೊತ್ತಿಲ್ಲ, ಹಳುಬ್ರು ಗೊತ್ತು. ಅಂದ್ರೆ ಒಂದ್ ವರ್ಷ, ಒಂದೂವರೆ ವರ್ಷ, 2 ವರ್ಷದ ಹಿಂದೆ ಇರೋರ್ಗೆ ಗೊತ್ತು. ಏನಂದ್ರೆ ನಮ್ಮ ಅಮ್ಮನ ಚೈನು, ನಮ್ಮ ಅಮ್ಮ ಆಟೋಗೆ ವೆಯ್ಟ್ ಮಾಡ್ತಿದ್ರು. ಸೊ ಒಂದು ರೋಡಲ್ಲಿ ಅಲ್ಲಿ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಬಂದು ಕಳ್ಳನ ಮಕ್ಕಳು, ಕಳ್ಳರುಗಳು ಬಂದು ನಮ್ಮ ಅಮ್ಮಂಗೆ ಇಲ್ಲೆಲ್ಲ ಪರ್ಚಿ ಕಿತ್ಕೊಂಡೋಗಿ. ಸೊ ಅದ್ ಬಿಡಿ, ಅದೆಲ್ಲ ನೆನ್ಸ್ಕೊಂಡ್ರೆ ರಕ್ತ ಕುದಿಯುತ್ತೆ.
ಏನಂದ್ರೆ ಬೇರೆದ್ರಲ್ಲಿ ಆದ್ರೂ ಇದು ಮಾಡ್ಕೊಂಡು ಹಾಕೊಳ್ಳಿ ಅಂತ ಹೇಳ್ತೀರಾ, ಸೊ ಹಾಕೊಂತಾರೆ. ಬಟ್
ಬಟ್ ನಾವು ಹಾಕಕ್ ಬಿಡಲ್ಲ. ನಾವು ಏನಂದ್ರೆ ರೋಲ್ಡ್ ಗೋಲ್ಡೇ ಏನು ಕಳ್ಳರುಗಳಿಗೆ ರೋಲ್ಡ್ ಗೋಲ್ಡ ಗೋಲ್ಡ ಅಂತಾನೆ ಗೊತ್ತಾಗಲ್ಲ, ಸುಮ್ಮನೆ ಎಳ್ಕೊಂಡು ಕಿತ್ತು ಅದು ಇದು ಮಾಡ್ತಾರೆ.
ಇಲ್ಲ, ಹೌದು, ನನಗೂ.
ಪರವಾಗಿಲ್ಲ, ಆಚೆ ಈಚೆ ನಾವು ಅಮ್ಮ ಒಬ್ಬೊಬ್ಬರೇ ಓಡಾಡ್ತಿರ್ತಾರಲ್ಲ, ಏನೂ ಹಾಕ್ಲೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡ್ಬಿಟ್ಟಿದೀವಿ. ಸೊ ಇದಕ್ಕೋಸ್ಕರ ಹಾಕಲ್ಲ ಅಷ್ಟೇ ಚೈನು. ಓಕೆ, ಇನ್ನು ಅಲ್ಲಿ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ. ಇಂಥ ವೆದರ್ಗೆ ಈ ಥರ ನೋಡಿ, ಫುಲ್ಲು ಮಳೆ ನಮ್ಮ ಕಡೆ. ಇದಕ್ಕೆ ಮತ್ತೆ ನೋಡಿ,
ನಮ್ಮಮ್ಮ ನಿನ್ನೆ ಮಾಡಿದ ಗಲಾಟೆಗೆ ಎದಕ್ಕೋಗ್ಬೇಕು ನಾವು.
ಅಮ್ಮ ನೆನ್ನೆ ಹೇಳಿದ್ವಲ್ಲ, ಅಲ್ಲ ಅದೇ ನೆನ್ನೆ ಹೇಳಿದ್ವಲ್ಲ ನಮ್ಮಮ್ಮ, ನಾವು ಚಾಕಣ ನಮ್ಮ ಅಮ್ಮನ ಬಿಟ್ಟು ತಿಂದ್ಬಿಟ್ಟಿದ್ವಿ ಅಂತ. ಸೊ ಅದಕ್ಕೆ ಈಗ ಅಮ್ಮಂಗೋಸ್ಕರ, ಮೇಯ್ನಾಗಿ ಅಮ್ಮಂಗೋಸ್ಕರ, ಬಟ್ ಎಲ್ಲರೂ ತಿನ್ನೋದ ಅಂದ್ಬಿಟ್ಟು ತಂದಿದ್ದೀವಿ. ಆಲ್ಮೋಸ್ಟ್ 1 kg ತಂದಿದ್ದೀವಿ ಇವತ್ತು. ಅಲ್ಲೇನಯ್ಯ, ಈ ಸಿಂಹಕ್ಕೂ ಸೇರಿ. ಸಿಂಹ, ಓಯ್ ಸಿಂಹ, ಸಿಂಹ ಅಲ್ಲ ತಿಮ್ಮ, ಚರಿ ತಿಮ್ಮ. ಮತ್ತೆ ಇವಾಗ ಮಾಡಬೇಕು, ಮಾಡಿಬಿಟ್ಟು ಎಲ್ಲ ಮತ್ತೆ ಸಿಗ್ತೀವಿ. ಏನಾದ್ಯಾ?
ಚಾಕ್ನ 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 ಅಂತಿದ್ದಲ್ಲಮ್ಮ. ಓಕೆನಾ ಈಗ ತಿಂದ ಚೆನ್ನಾಗಿತ್ತಾ? ಹಾಂ.
ಹ್ಞೂ, ಚೆನ್ನಾಗಿ.
ಸೊ ಅವನ ಜೊತೆ ನೋಡಿ ಇವನು ಕೂತ್ಕೊಂಡು. ಸೊ ಇನ್ನೂ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ನೋಡಿ ಬೇಯ್ತಾ ಇದೆ. ರೆಡಿ ಹೆಂಗೈತೆ? ರೆಡಿ ಹೆಂಗೈತೆ?
ಹಾಂ, ಫಸ್ಟ್ ಕ್ಲಾಸ್ ಆಯ್ತು ಬೊಂಬಾಟ್.
ತಿನ್ನು, ತಿಂದ ಹೇಳ್ತಾ ಇದೀಯಾ?
ತಿನ್ನಲ್ಲ ಆಗಲೇ.
ಹ್ಞೂ
ತಿನ್ನೀಗ ಸಗದಾಯ್ತಲ್ಲ ನಮ್ಮ.
ಹ್ಞೂ,
ಇನ್ನೂ ಕೆಂಡದಲ್ಲಿ ಸುಡ್ಬೇಕಮ್ಮ, ಕೆಂಡದಲ್ಲಿ ಸುಟ್ರೆ ಇನ್ನೂ ಸಖತ್ತಾಗಿರುತ್ತೆ.
ಹ್ಞೂ
ಚೆನ್ನಾಗಿ ಬಂದೈತೆ.
ಹ್ಞೂ
ಟೇಸ್ಟ್ ಅಂತೂ ಸಖತ್ತಾಯ್ತು.
ಹ್ಞೂ ಹ್ಞೂ ಓಕೆ, ಇವಾಗ ಇದನ್ನ ಇದಿಷ್ಟೇ ಲಾಸ್ಟ್.
ಬೊಂಬಾಟು.
ಇನ್ನು ಇದನ್ನ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ. ನಮ್ಮ ಅಮ್ಮನ ತಿನ್ನೋಕ್ಕೆ ಆಗ್ತಿಲ್ಲ.
ಒಂದು ಬೋಸ್ಲಿ ಆಗಲೇ ನಾವು ಹೊಡೆದ್ಬಿಟ್ಟು
ಹಂಗೆ ತಿನ್ಸೋ ನೋಡೋಣ.
ಸರಿ ನೋಡಿ ಹೆಂಗಾಟ ಮಾಡ್ತಾನೆ.
ಅಬ್ಬ, ಏನು ಪ್ರೀತಿನಪ್ಪ.
ಹೆಂಗೈತೆ ಈಗ? ತಿಂಡಡಿ ನೀನು
ಏ ತಿನ್ನಲ್ಲ, ಎಷ್ಟು ತಿಂದೆ.
ತಿನ್ನು ಬಾ.
ತಗೋ ಇರ್ಲಿ,
ಇನ್ನೂ ಒಂದು ತಟ್ಟೆ ಐತೆ, ಇಬ್ರು ತಿನ್ನಕ್ಕಾಗುತ್ತಾ?
ಅದೇ ಹೊಟ್ಟೆ ತುಂಬ.
ಇದು ತಿಂದರೆ ಊಟ ಮಾಡೋಕ್ಕಾಗುತ್ತಾ?
ಬೇಡ,
ಊಟ ಮಾಡಬೇಡ್ರಿ, ಇದೇ ತಿನ್ರಿ.
ಮುದ್ದೆ ತಿನ್ರಿ.
ಅವತ್ತಿಗಿನ್ನ ಚೆನ್ನಾಗಿ ಬಂದೈತಿ ಇವತ್ತು.
ನೋಡಿ ನೋಡಿ,
ಕೊಡ ಮೂವಿ.
ಇಲ್ತಾ ಮಗನ ಯಪ್ಪ, ಇಡಗಿನ ಮುಂಚೆನೇ ಎತ್ಕೊಂತ. ಓಕೆ, ಇವಾಗ ನಮ್ಮ ಸಾಯಂಕಾಲದ ಸ್ನ್ಯಾಕ್ಸ್ ಇದು. ಒಬ್ಬ ಓಕೆ, ನಮ್ಮ ಚಪಾತಿನ ಚೂಚೆಂಡು ಹೊಡೆದಂಗೆ ಹೊಡಿತಾ ಕೂತವ್ರೆ. ಇವು ನೋಡಿದ್ರೆ ಸರಿಗೆ ಊಟ ಮಾಡಿಸ್ತಾನೆ.
ಲಿವರು
ಡ್ಯಾಡಿ ನೀರು ಕುಡಿತಾವ್ರೆ.
ನೀನು
ನಾನು ಸುಮ್ಮನೆ ನಿಂತಾ ಇದ್ದೀನಿ ನಿಂತಾ ಇದ್ದೀನಿ ನಿಂತಾ ಇದ್ದೀನಿ. ಇವಾಗ ಇಷ್ಟೊತ್ತು ಮಳೆ ಬಂದು ಇವಾಗ ಸ್ಟಾಪ್ ಆಯಿತು. ಸೊ ನೋಡಿ, ನಮ್ಮ ಏರಿಯಾದಲ್ಲಿ ಕರೆಂಟ್ ಬಂದಿದೆ. ಸೊ ಇಷ್ಟೊತ್ತು ಮಳೆ ಬಂದು ಇವಾಗ ನಿಂತ್ಕೊಂತು. ಈಗ ಸ್ವಲ್ಪ ನಾವು ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ಇವನು ಚರಿಗೆ ಊಟ ಮಾಡಿಸ್ಬಿಟ್ಟು ಹೋಗೋದು ನಮ್ಮ, ಅದಕ್ಕೆ ಮಾಡಿಸ್ತಾವನೆ. ನೋಡಿ, ಕರ್ಣ ಸೀರಿಯಲ್ ನೋಡ್ತಾರೆ ಕರ್ಣ.
ಅದೇ ತುಪ್ಪ ಹಾಕಿದ್ರೆ ತಿಂದ ಒಂದಷ್ಟು.
ಹೌದಾ?
ತಿಂದ.
ನನಗೆ ಅಷ್ಟು ಬಿಟ್ಟು ಅಷ್ಟು.
ಹ್ಞೂ, ನೋಡಿ ಅಲ್ಲಿ. ಓಕೆ, ಇನ್ನು ನಾನು ಸ್ವಲ್ಪ ಆಚೆ ಹೊರ್ಟು ಬರ್ತೀವಿ ನಾವು. ಅರ್ಜುನ ಬೇಗ ಬಂದರೆ ನಾವು ಆಚೆ ಹೋಗೋದೆ.
ಓಕೆ, ಏನಕ್ಕೆ ಅಂದರೆ ರೌಂಡಿಂಗು, ರೌಂಡ್ ಹೋಗ್ಬಿಟ್ಟು ಬಂದು ಮತ್ತೆ ನಿಮಗೆ ಸಿಗ್ತೀವಿ.
ಹ್ಞೂ, ಎಷ್ಟು ಚೆನ್ನಾಗಿ ಇಬ್ಬರು ಕೆಲಸ ಮಾಡ್ತಾಯಿದ್ದೀರ. ನಮ್ಮಮ್ಮ ಚಪಾತಿ ಒಸಿಯೋದು,
ಏನ್ ಮಾಡೋದು, ಚಪಾತಿ ಚಪಾತಿ ಅಂತ ಬಡ್ಕೊಂತಾರೆ. ತೆಗಿ ಸಾಕು, ಸೀದೋಗ್ತೈತದು.
ನಮ್ಮ ನೀನು ಚಪಾತಿ ಒಸಿಯೋದು, ಡ್ಯಾಡಿ ಸುಡೋದ.
ಇಲ್ಲ ಸೀದಾ
ಏನು ಇದು ಮಳೆ ನಿಂತೇ ಇಲ್ಲ, ಮಳೆ ಬರ್ತಾನೇ ಐತೆ.
ಮಳೆ ಬರ್ತೈತಾ?
ಬರ್ತಾನೆ ಅಂತ.
ಚಪಾತಿ ಆಮೇಲೆ ಎಲ್ಲ ಇದು ಮಾಡಬೇಡಿ, ಕೇಳಬೇಡಿ ಆಮೇಲೆ, ಓ ಇದರಲ್ಲೇ ಒಸಿತೀರ ಅಂತ. ಇದು ಒಸಿಯೋದಕ್ಕೆ ಅಂತಲೇ ಮತ್ತೆ ಇರೋದು ಅಲ್ವಾ ನಮ್ಮ?
ಏನಾಗಿದೆ ಹೊಸದಕ್ಕೆ? ಚೆನ್ನಾಗಿದೆ ಇದು.
ಎಲ್ಲ ಹೊಸಿದೆ ಅದರಲ್ಲೇ.
ಹ್ಞೂ, ಓಕೆ, ಇವಾಗ
ಓಕೆ, ಈಗ ಏನಂದರೆ ನಾವು ಸುಮ್ಮನೆ ಕೂತಿದ್ವಿ, ಒಂದು ಫೋನ್ ಬಂತು ನಮ್ದು. ಅಂದರೆ ನಮ್ದು ಆಫೀಸ್ ನಂಬರ್ ಕೊಟ್ಟಿದ್ವಲ್ಲ, ಸೊ ಅದಕ್ಕೆ ನಾವು ನಿಮ್ಮ ಸಬ್ಸ್ಕ್ರೈಬರು, ನಾವು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದರು. ಸೊ ನಿಮ್ಮ ನಂಬರ್ ಇದು ನಿಮ್ಮ ಅಡ್ರೆಸ್ ಕೊಡಿ ಅಂತ ಅಂದರು. ಸೊ ಸಬ್ಸ್ಕ್ರೈಬರ್ ಅಲ್ಲ, ಸೊ ಆಯ್ತು ಅಂದ್ಬಿಟ್ಟು ಕೊಟ್ವಿ. ಕೊಟ್ಟರೆ ಪಪ್ಪ ನೋಡಿ ಏನೆಲ್ಲ ಕಳಿಸ್ಕೊಟ್ಟಿದ್ದಾರೆ.
ಎಲ್ಲ ತಿನ್ನೋ items,
ಅವ್ರು ಮೀಟ್ ಮಾಡೋಕ್ಕಲ್ಲ ಪಾಪ, ಎಲ್ಲ ನಮಗೆ ಕಿಟ್ಕ್ಯಾಟ್ ಅಂದ್ರೆ ಇಷ್ಟ ಅಂದ್ಬಿಟ್ಟು ಕಿಟ್ಕ್ಯಾಟು, ಲೇಸು, ಸೊ ಇವೆಲ್ಲ ಕಳಿಸಿದ್ದಾರೆ ಪಾಪ.
ice creams, chocolates.
ತುಂಬ thanks ಅವ್ರಿಗೆ, ಕಳ್ಸಿರೋರು ತುಂಬ thanks.
ಆಮೇಲೆ ಯಾವಾಗ ಗೊತ್ತಾ, ನಾವು ಮನೆ ಕಟ್ಟೋಕ್ಕೂ ಮುಂಚೆ ಈಗ ತೋರಿಸಿದ್ದು ನಾನು, ಇದು ನನಗಿಷ್ಟ ಫೇವ್ರೇಟ್ ಅಂದ್ಬಿಟ್ಟು ಪಪ್ಪ ಇದನ್ನ ಎರಡು ಕಳಿಸಿದ್ದಾರೆ ನನಗೆ.
Thank you so much. ಹ್ಞೂ, ಹೌದು. So thank you, thank you so much.
Thank you, ಇಷ್ಟೆಲ್ಲ ಪ್ರೀತಿ ಕೊಡ್ತೀರಾ, ನಿಮ್ಮ ಪ್ರೀತಿಗೆ ನಾವೇನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ.
ಹಾಂ, ಪ್ರೀತಿ ಕೊಡ್ತೀರಾ? ಹಾಂ, ಗೊತ್ತಾಗ್ತಾ ಇಲ್ಲ.
ಅಂದರೆ ಜೆಪ್ಟೋದವ್ರು ಬಂದರು, ಇಲ್ಲೇನಕ್ಕೆ ಹಿಂಗಿಟ್ಟಿದ್ದೀವಿ ಅನ್ಕೊಂಬೇಡಿ.
ತುಂಬ thanks.
ಸೊ ಜೆಪ್ಟೋದವ್ರು ಬಂದು ಅವ್ರು ಹೇಳಿದ್ರು, ಸರ್ ಇಷ್ಟು ಐಟಮ್ಸ್ ಇದೆ ಕೌಂಟ್ ಮಾಡ್ಕೊಳ್ಳಿ ಅಂತ. ಸೊ ಒಂದೊಂದಾಗಿ ಇಸ್ಕೊಂಡು ಕೌಂಟ್ ಮಾಡ್ಕೊಂಡ್ವಿ. ಐಸ್ ಕ್ರೀಮ್ ಎಲ್ಲ ಮಾಡಿದ್ದಾರೆ. ಐಸ್ ಕ್ರೀಮ್ ಮೆಲ್ಟ್ ಆಗುತ್ತೆ, ಬೇಗ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಓಕೆ, ಮತ್ತೆ ನಿಮಗೆ ಹೌದು ಗೊತ್ತಾಗಲ್ಲ.
ನಿಜವಾಗ್ಲೂ thank you so much. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನಮಗೆ.
ಸೊ ಅಷ್ಟು ಪ್ರೀತಿ ಕೊಡ್ತೀರಾ, ಏನು ಮಾಡೋಕ್ಕಾಗಲ್ಲ ನಾವು. ರಿಟರ್ನು
ರಿಟರ್ನ್ ಪ್ರೀತಿ ಕೊಡಬೇಕು.
ರಿಟರ್ನ್ ಅದೇ ನಮ್ಮ ಕಡೆಯಿಂದ ಪ್ರೀತಿ ಕೊಡ್ತೀವಿ ವಾಪಸ್ಸು.
ಮತ್ತೆ ನೀವು ನಮ್ಮ ಮನೆಗೆ ಬನ್ನಿ.
ಹೌದು, ಪಾಪ ನೀವು ಬರ್ತೀನಿ ಅಂದ್ಬಿಟ್ಟು ನಮ್ಗೆ ಇದು ಕಳಿಸಿದ್ದೀರಾ. ಸೊ ಖಂಡಿತ ನೆಕ್ಸ್ಟ್ ಟೈಮ್ ಬನ್ನಿ ಮನೆಗೆ.
ಸೊ ಮತ್ತೆ ಇನ್ನೊಂದು ಹೇಳ್ಬೇಕು, ಕೊಟ್ರೇನೆ ಮನೆಗೆ ಕರಿತಾ ಇದೀವಿ ಅಂತ ಇಲ್ಲ. ಸೊ ಕೊಡ್ದಿದ್ರೇನು ಅಷ್ಟೇ, ಯಾರು ಬೇಕಾದ್ರೂ ಬನ್ನಿ ನಮ್ಮ ಮನೆಗೆ.
ಯಾರು ಬೇಕಾದ್ರೆ ಬರ್ಬೋದು. ಅಂದರೆ ನಮಗೆ ಕಾಲ್ ಮಾಡ್ಕೊಂಡ್ ಬಂದರೆ ಸೊ ಖಂಡಿತವಾಗ್ಲೂ ಬರ್ಬೋದು. ಅಂದರೆ ಅವ್ರ ಪಾಪ ಕಳಿಸಿದಾರಲ್ಲ ಮನೆಗೆ ಬರ್ತೀನಿ ಅಂದ್ಬಿಟ್ಟು, ಸೊ ಅದಕ್ಕೋಸ್ಕರ ಅವ್ರನ್ನ ಕರಿತಿದೀವಿ ಅಷ್ಟೇ, ಬನ್ನಿ ಅಂತ. ನೀವು ಎಲ್ಲರೂ ಬನ್ನಿ.
ಇಲ್ಲ, ಆ್ಯಕ್ಚುಲಿ ಅವ್ರು ಗೃಹ ಪ್ರವೇಶಕ್ಕೂ ಬರ್ತೀನಿ ಅಂತ ಹೇಳಿದರು. ಸೊ ಅವರು ಫಾರಿನಲ್ಲಿ ಇರೋದ್ರಿಂದ ಬರೋಕ್ಕಾಗಲಿಲ್ಲ.
ಹೌದು.
ಸೊ ಅದಕ್ಕೆ ನೋಡಿ.
ಸೊ ಅವರು ಫಾರಿನಲ್ಲಿ ಆ್ಯಕ್ಚುಲಿ ಇರೋದಂತೆ, ನಮಗೆ ಇಂಡಿಯಾಗೆ ಬಂದಿದ್ದೀವಿ, ನಿಮ್ಮ ಅಡ್ರೆಸ್ ಕಳಿಸಿ ಅಂತ ಅಂದರು. ಪಾಪ ಅವ್ರು ಬಂದು ಬರೋಕ್ಕಾಗಿಲ್ಲ, ಇದು ಕಳಿಸಿದ್ದಾರೆ. ಅವರು ಇಂಡಿಯಾಗೆ ಬಂದು ನಮಗೆ ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿ ನಮ್ಮ ಮನೆ ಅಡ್ರೆಸ್ ಕೊಟ್ಟಿದ್ದಾರೆ. ಓಕೆ,
ಹಾಂ, ನಮ್ಮನೆ ಅಡ್ರೆಸ್ ಕೊಟ್ಟಿದ್ದಾರಾ? ಓ, ಇದಾ?
ಅಂದರೆ ನಮ್ಮ ಮನೆ ಅಡ್ರೆಸ್ ತಗೊಂಡು ಅಡ್ರೆಸ್ ಕೊಟ್ಟು ಬುಕ್ ಮಾಡಿದ್ದಾರೆ, ನಮ್ಗೆ ಇದೆಲ್ಲ ಕಳ್ಸಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಓಕೆ, ಇನ್ನು ಅಮ್ಮ ಊಟ ಮಾಡ್ತಿದ್ದಾರೆ.
ಬನ್ನಿ ಊಟ ಮಾಡೋಣ ಎಲ್ಲ.
ಹ್ಞೂ ಏನು?
ಸಬ್ಬಾಕ್ಷಿ ಸೊಪ್ಪು ಅದು ಬಸ್ಸಾರು.
ಓ.
ಓಕೆ, ಈಗ ನಾವು ಮತ್ತೆ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಮತ್ತೆ ನಿಮಗೆ ಸಿಗ್ತೀವಿ.
ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.